ರೇಣುಕಾಗೆ ಬದುಕಿದ್ದಾಗಲೇ ನರಕ ತೋರಿಸಿದ ಡಿ ಗ್ಯಾಂಗ್ ಇಂದು ಅಥವಾ ನಾಳೆ ಮೈಸೂರಲ್ಲಿ ಮಹಜರು. ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಟುಕೊಂಡು ವಿಚಾರಣೆ.
ಕೊಲೆ ಆರೋಪಿಗಳಿಗೆ ರಕ್ತದ ಕಲೆಗಳೇ ಕಂಟಕ. ದರ್ಶನ್ ಪವಿತ್ರ ಬಟ್ಟೆ ಚಪ್ಪಲಿ ಜಪ್ತಿ. ಆರೋಪಿ ಅನಿಲ್ ಕರೆ ಮಾಡಿದ್ದ ಎಸ್ಐಗೂ ಪೊಲೀಸ್ ನೋಟಿಸ್.
ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಸಮರ. ಇಂದಿನಿಂದ 3 ದಿನ ಬಿಜೆಪಿ ಹೋರಾಟ. ಎತ್ತಿನ ಗಾಡಿ ಮೂಲಕ ಸಿಎಂ ನಿವಾಸಕ್ಕೆ ಮುತ್ತಿಗೆಗೆ ಸಜ್ಜು.
ಬಿಎಸ್ವೈಗೆ ಪೋಕ್ಸೋ ಕೇಸ್ ಸಂಕಷ್ಟ. ಇಂದು ಬೆಳಗ್ಗೆ 11 ಗಂಟೆಗೆ ಯಡಿಯೂರಪ್ಪ ವಿಚಾರಣೆ. ಎಂಜೆ ಪೃಥ್ವಿ ನೇತೃತ್ವದಲ್ಲಿ ತನಿಖೆ.
ವಾಲ್ಮೀಕಿ ಹಗರಣದಲ್ಲಿ ಎಸ್ಐಟಿ ಭರ್ಜರಿ ಬೇಟೆ. ಆರೋಪಿ ನಾಗೇಶ್ವರ ಮನೆಯಲ್ಲಿ 1.49 ಕೋಟಿ ರೂಪಾಯಿ, ಅಂದರೆ 1 ಕೋಟಿ 49 ಲಕ್ಷ ರೂಪಾಯಿ ಸೀಸ್. ಇಲ್ಲಿಗೆ ನಿಲ್ಲಲ್ಲ ರಿಪಬ್ಲಿಕ್ ಕನ್ನಡದ ಹೋರಾಟ.
ಇನ್ನು ಡಿ ಗ್ಯಾಂಗ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದ್ರ ಕುರಿತು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಜಯ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಮುಂಭಾಗದಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮತ್ತೊಂದು ಕಡೆ ಪ್ರಮುಖವಾಗಿ ಪೋಕ್ಸೋ ಪ್ರಕರಣ ಹೈಕೋರ್ಟ್ ಆದೇಶ ಇದೆ, ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕಾದಂತ ಅನಿವಾರ್ಯತೆ ಬಿಎಸ್ ಯಡಿಯೂರಪ್ಪನವರಿಗೆ. ಹಾಗಾಗಿ ಇವತ್ತು 11 ಗಂಟೆಗೆ ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ನಿಮ್ಮ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಮಾಹಿತಿಯನ್ನ ಕಲೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹಾಕ್ತೀವಿ. ಪ್ರಮುಖವಾಗಿ ಮೊದಲ ಸುದ್ದಿಯತ್ತ ಗಮನ ಕೊಡೋಣ. ರೇಣುಕಾ ಸ್ವಾಮಿ ಕೊಲೆ ಕೇಸ್ ತನಿಖೆ ಮತ್ತಷ್ಟು ಚುರುಕಾಗ್ತಾ ಇದೆ. ಇಂದೂ ಸಹ ಮುಂದುವರಿಯಲಿದೆ ವಿಚಾರಣೆ. ಎಲ್ಲ ಆರೋಪಿಗಳ ಹೇಳಿಕೆಯನ್ನ ದಾಖಲಿಸಿಕೊಂಡಿದೆ ಖಾಕಿ. ಮುಖಾಮುಖಿಯಾಗಿ ವಿಚಾರಣೆ ಆಗತ್ತಂತೆ ಇವತ್ತು. ಅದಕ್ಕೆಲ್ಲ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಇಂದು ಅಥವಾ ನಾಳೆ ಮೈಸೂರಿನಲ್ಲಿ ಸ್ಥಳ ಮಹಜರು ಮಾಡೋ ಸಾಧ್ಯತೆ ಇದೆ. ಕಾರಣ, ಈ ಕೊಲೆ ಆದ ಬಳಿಕ ಆರೋಪಿಗಳು ನೇರವಾಗಿ ಮೈಸೂರಿಗೆ ಹೋಗಿದ್ದಾರೆ, ದರ್ಶನ್ ಅವ್ರನ್ನ ಭೇಟಿಯಾಗಿದ್ದಾರೆ. ಎರಡೆರಡು ಬಾರಿ ಮೈಸೂರಲ್ಲಿ ಸಭೆ ಆಗುತ್ತೆ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಣ್ಣ ಏನ್ ಮಾಡೋದು, ನಾವು ಏನಾದ್ರೂ ಅರೆಸ್ಟ್ ಆಗ್ಬಿಟ್ರೆ ಹೇಗೆ ಆಚೆ ಬರೋದು? ಈ ಟೆನ್ಷನ್ ನಲ್ಲೇ ಪದೇ ಪದೇ ಚರ್ಚೆ ಮಾಡಿದ್ದಾರೆ ಆರೋಪಿಗಳು ಮೈಸೂರಲ್ಲೇ. ಕೊಲೆ ಮಾಡಿದ ಬಳಿಕ ಆರೋಪಿಗಳ ಬಟ್ಟೆ ಬದಲಾವಣೆ ಅಲ್ಲೇ ಆಗಿದೆ, ಅದನ್ನ ಬಿಸಾಡಿದ್ದಾರಾ, ಎಲ್ಲಿಟ್ಟಿದ್ದಾರೆ ಅದನ್ನ ಕೂಡ ಪತ್ತೆ ಹಚ್ಚುತ್ತಾರಂತೆ ಪೊಲೀಸರು. ಹಾಗಾಗಿ ಮೈಸೂರಿನಲ್ಲೂ ಕೂಡ ಸ್ಥಳ ಮಹಜರಿಗೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ದರ್ಶನ್ ಜೊತೆ ಮೈಸೂರಿನಲ್ಲಿ ಡೀಲ್ ಬಗ್ಗೆ ಚರ್ಚೆ ಆಗಿರುವಂತಹ ವಿಚಾರ, ಮೈಸೂರಿನಲ್ಲಿದ್ದ ಆರೋಪಿಗಳನ್ನ ಕರೆದೊಯ್ದು ಅಲ್ಲೇ ವಿಚಾರಣೆ ಮಾಡೋದಕ್ಕೆ, ಸ್ಥಳ ಮಹಜರು ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ.
ಈ ರೇಣುಕಾಸ್ವಾಮಿ ಕೊಲೆ ಕೇಸ್ ತನಿಖೆ, ಆಮೇಲೆ ಎಲ್ಲ ಆರೋಪಿಗಳ ಹೇಳಿಕೆ ದಾಖಲಿಸಿಕೊಳ್ಳಲಾಗಿದೆ.
ಹೌದು.
ಮುಖಾಮುಖಿ ನಾವು ಮೊನ್ನೆ ಹೇಳ್ತಾ ಇದ್ವಿ, ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಇದ್ರು.
ಹ್ಮ್
ಇದೀಗ ಎಲ್ಲ 13 ಜನರನ್ನ ಫೇಸ್ ಟು ಫೇಸ್ ಕೂರಿಸ್ತಾರೆ. ಒಬ್ಬೊಬ್ರಿಗೊಂದೊಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಆ ಪ್ರಶ್ನೆಯನ್ನು ಈಗ ಅವರು ಕೇಳ್ತಾರೆ. ಈಗ ಅವರು ಸಿಕ್ಕಾಕೊಂಡ್ರೆ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಆಮೇಲೆ ದರ್ಶನ್ನ ಮೈಸೂರು ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಾನು ಹೇಳಿದ್ನಲ್ಲ, ಈ ಬಟ್ಟೆ ಬರೆಗಳು ಇದರಲ್ಲೆಲ್ಲ ಕಲೆಗಳಿದೆ, ಎಲ್ಲವನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ.
ಹ್ಮ್.
ಹಾಗಾಗಿ ಇವತ್ತು ಅಥವಾ ನಾಳೆ ಮಹಜರು ಮಾಡುವಂಥ ಸಾಧ್ಯತೆ ಇದೆ.